ದಾವಣಗೆರೆ ಸುದ್ದಿ. ಚಟ್ಟೋಬನಹಳ್ಳಿಯಲ್ಲಿ ಆರೋಗ್ಯ ಕೇಂದ್ರ ವಿಸ್ತರಣಾ ಕೊಠಡಿ ಉದ್ಘಾಟನೆ. ಪ್ರಧಾನಮಂತ್ರಿ ಆದರ್ಶ ಗ್ರಾಮ ಯೋಜನೆ ಅಡಿಯಲ್ಲಿ ನಿರ್ಮಿಸಲಾದ ಚಟ್ಟೋಬನಹಳ್ಳಿ ಆರೋಗ್ಯ ಕೇಂದ್ರದ ವಿಸ್ತರಣಾ ಕೊಠಡಿ ಇಂದು ಲೋಕಾರ್ಪಣೆಯಾಯಿತು. ಇನ್ನು ಕಾರ್ಯಕ್ರಮವನ್ನು ಮಾಯಕೊಂಡ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆಎಸ್ ಬಸವಂತಪ್ಪ ಅವರು ಉದ್ಘಾಟಿಸಿದರು. ಈ ಯೋಜನೆ ದಾವಣಗೆರೆ ಜಿಲ್ಲಾ ಪಂಚಾಯತ್ ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ಕೈಗೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ನೀಲಮ್ಮ, ಉಪಾಧ್ಯಕ್ಷ ದ್ಯಾಮನಾಯಕ, ನಿರ್ಮಿತಿ ಕೇಂದ್ರ ಇಂಜಿನಿಯರ್ ವೀರೇಶ್, ಮಾಜಿ ಉಪಾಧ್ಯಕ್ಷ ಕೆ ಪರಮೇಶ್ವರಪ್ಪ, ಪಿಡಿಒ, ಕಾಂಗ್ರೆಸ್ ಮುಖಂಡರಾದ ಲಚ್ಚನಾಯ್ಕ ಹಾಗೂ ನಾಗಾನಂದಪ್ಪ, ಅಂಬಣ್ಣ, ಕುಮಾರ ಹಾಗೂ ತೋಳಹುಣಸೆ ಗ್ರಾಮದ ಓಂಕಾರಪ್ಪ ಮತ್ತು ಶೇಖರಪ್ಪ, ರಾಜಪ್ಪ ಹಾಗೂ ವೀರೇಶ್, ಶಾಲಾ ಮಕ್ಕಳು ಮತ್ತು ಸ್ಥಳೀಯರು ಉಪಸ್ಥಿತರಿದ್ದರು. ನಂತರ ಶಾಸಕರಾದ ಬಸವಂತಪ್ಪ ಅವರು ಮಾತನಾಡಿ, ಗ್ರಾಮೀಣ ಆರೋಗ್ಯ ಮೂಲಸೌಕರ್ಯವನ್ನು ಬಲಪಡಿಸುವುದು ನಮ್ಮ ಆದ್ಯತೆ. ಜನರ ಆರೋಗ್ಯ ಸುಧಾರಣೆಗೆ ಈ ವಿಸ್ತರಣಾ ಕೊಠಡಿ ಉಪಯೋಗವಾಗಲಿದೆ ಎಂದು ತಿಳಿಸಿದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು, NKS TV, ದಾವಣಗೆರೆ.